ಸರ್, ನಮ್ಮ ಹೆಸರು ನಂಜಪ್ಪ ಅಂತ. ನಮ್ಮ ಫ್ಯಾಕ್ಟ್ರಿ ಬಂದು ವಾಮನ್ ಇಂಡಸ್ಟ್ರೀಸ್ ಅಂತ. ನಮ್ಮಲ್ಲಿ ಒಂದಡಿ ಒಂದು ಎರಡಡಿ ಮಾಡ್ತೀವಿ. 1.5 2 ಅಡಿ ಇದೆ, ಒಂದು ಕಾಲಿಗೆ 2 ಅಡಿ ಇದೆ, 2x2 ಅಂತ. 2 ಅಡಿಗೆ 2 ಅಡಿ ನಾಲ್ಕು ಟೈಪ್ ಇದೆ. 45 mm, 75 mm, 70 mm, 75 mm ಅಂತ. ನಮ್ಮ ಫ್ಯಾಕ್ಟ್ರಿ ರೇಟ್ ಬಂದು ಒಂದಡಿಗೆ 2 ಅಡಿ ಬಂದು 220 ರೂಪಾಯಿ ಆಗುತ್ತೆ.
ಏನ್ ರೇಟ್ ಸರ್ ಇವು? ಎಷ್ಟು? ಒಂದು ಎರಡು ಆಯ್ತು.
ಒಂದಕ್ಕೆ ಎರಡು, 1.5ಗೆ ಎರಡು ಬಂದ್ಬಿಟ್ಟು 300 ರೂಪಾಯಿ ಆಗುತ್ತೆ.
300 ರೂಪಾಯಿ.
300 ರೂಪಾಯಿ.
ಇದ್ರಲ್ಲಿ ರೇಟ್ ಬದಲಾವಣೆ ಆಗ್ತಾ ಹೋಗುತ್ತೆ.
ಇಲ್ಲ ಸರ್, ಒಂದೊಂದು ಸೈಜ್ ಒಂದೊಂದು ರೇಟ್, ಅದೇ ಫಿಕ್ಸೆಡ್.
ಅದು
ರೇಟ್ 2x2 ಇದೆ ಸರ್, 75 ಅಂತ.
ಆಲ್ಮೋಸ್ಟ್ ಮಿನಿಮಮ್ 2x2 ತಗೊಳ್ತಾರೆ.
ಹಾ, 75 ಅಂತ ಸರ್, 480 ರೂಪಾಯಿ ಆಗುತ್ತೆ. 70 mm 420 ರೂಪಾಯಿ. ಇದು 55 mm 400 ರೂಪಾಯಿ, 380 ರೂಪಾಯಿ 45 mm ಅಂತ ಸರ್.
ಇದು ಯಾವ್ದು?
ಇದು ಕೋಳಿ ಜಾಲಿ ಅಂತ ಸರ್, 2 ಅಡಿಗೆ 4 ಅಡಿ ಬರುತ್ತೆ, 650 ರೂಪಾಯಿ ರೇಟ್ ಆಗುತ್ತೆ ಸರ್. 1.5 2 300 ರೂಪಾಯಿ ಆಗುತ್ತೆ ಸರ್, 300 ರೂಪಾಯಿ.
2.5 4.
2.5 ಬರುತ್ತೆ, 2 ಅಡಿಗೆ 2 ಅಡಿ
ಎರಡೆರಡು ಎಷ್ಟು?
ಸರ್. 380ರಿಂದ 480ರವರೆಗೂ ಇದೆ, ನಾಲ್ಕು ಸೈಜ್ ಬರುತ್ತೆ.
ನಾವು ಬೇರೆ ಆಮೇಲೆ ಪರ್ಸನಲ್ ಮೀಟ್ ಮಾಡ್ಬೋದಾ?
ಮಾಡಿ ಸರ್, ನಂಬರ್
ಕಾರ್ಡ್
ನಿಮ್ದೊಂದು ಕೊಡಿ ಸರ್.
ಆಗಿಲ್ಲ, ಚಾನಲ್
ಹಾ ಹಾ, ನಿಮ್ ನಂಬರ್ ಕೊಡ್ತೀರಾ ಸರ್? ಇವ್ರದ್ದು ನಂಬರ್ ತಗೊಳ್ಳಿ. ಪೇಪರ್ ಇದೆಯಾ?
ಸರ್, ನಮ್ದು ಮ್ಯಾಟ್ ಬಂದ್ಬಿಟ್ಟು 70 mm ಥಿಕ್ನೆಸ್ ಬರುತ್ತೆ, 2ಕ್ಕೆ 2 ಅಡಿ ಬರುತ್ತೆ,
2x2
2x2.
ಏನ್ ರೇಟ್ ಆಗ್ಬೋದು ಸರ್ 2x2?
Sir, rate ಬನ್ನಿ ಮಾಡ್ಕೊಡೋಣ, ಅವೆಲ್ಲ ಹೇಳಕ್ ಆಗಲ್ಲ ಯೂಟ್ಯೂಬ್ ಅಲ್ಲಿ.
ಓಕೆ, ಅಲ್ಲ, ಈಗ ಮಿನಿಮಮ್ ಇಷ್ಟು ರೇಟಿಂದ ಆರಂಭ ಆಗ್ತದೆ ಅಂತ ಏನಾದ್ರು ಐಡಿಯಾ?
420ರಿಂದ ಆರಂಭ ಆಗುತ್ತೆ, ಬನ್ನಿ ಮಾಡ್ಕೊಡೋಣ ಆಯ್ತು.
ನಮ್ಮ ಫಾಲೋವರ್ಸ್ ಬರ್ತಾರೆ.
ಸರ್, ನಮ್ದು ಲಗ್ಗೆರೆ ಅಡ್ರೆಸ್ ಬಂದ್ಬಿಟ್ಟು ಲಗ್ಗೆರೆ 4th cross. ಬನ್ನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ನಮ್ಮ ಕೃಷಿ ಕನ್ನಡ ಟಿವಿ ಅವರಾಗಿರ್ಬೋದು ಅಥವಾ Aru arfaದವ್ರು ಆಗಿರ್ಬೋದು, ಬಂದಾಗ ನಿಮ್ಮ ವಿಡಿಯೋ ನೋಡ್ಕೊಂಡು ಬಂದಿದೀವಿ ಅಂತಾರೆ. ಬಂದಾಗ ಸ್ವಲ್ಪ ಬಿಡುವು ಮಾಡ್ಕೊಡಿ, ಒಳ್ಳೇದಾಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ.
ಓಕೆ, ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ, ಬನ್ನಿ.
ನಿಮ್ ನಂಬರ್ ಹೇಳ್ತೀರಾ? ಹಾಗೆ ಇಲ್ಲಿದೆ ಅಲ್ಲ, 8123446435.
ಹಾ, ಇಲ್ಲ ಸರ್.
ಹಾಗೆ ಇನ್ನೊಂದಿದೆ 8618978283. ಓಕೆ, ಚಾನಲ್ ಕಡೆಯಿಂದ ಬಂದವರು ಹೇಳಿದ್ದಾರೆ. Thank you sir.
Okay sir.
Chaff cutter ನೋಡ್ತಾ ಇದ್ರೆ 22,000 ಅಂತ ಹೇಳ್ತಿದ್ದಾರೆ. 3 HP motor ಇದು ನೋಡ್ತಾ ಇದ್ರಿ.
ಚಾಫ್ ಕಟರ್ ಆಗ್ಲಿ ಅಥವಾ ಇತರೆ ಇದರಲ್ಲಿ ಸಬ್ಸಿಡಿ ಏನಾದ್ರು ವ್ಯವಸ್ಥೆ ಐತರ?
ಸಬ್ಸಿಡಿ ಇಲ್ಲ ಸರ್ ನಿಮ್ಗೆ. ಬೆಂಗಳೂರು ಡೈರಿ ಮಾತ್ರ ಮಿಷಿನರಿ ಸಬ್ಸಿಡಿ ಇದೆ, ಮಿಲ್ಕಿಂಗ್ ಮಿಷಿನ್.
ಅದು ಸಬ್ಸಿಡಿ ಇದೆ, ಚಾಫ್ ಕಟರ್ ಇಲ್ಲ.
ಚಾಪ್ ಕಟರ್ ಯಾವ್ದು ಇಲ್ಲ ಸರ್. ಬೇಕಾದ್ರೆ GST bill ಕೊಡ್ತೀವಿ. ನಿಮ್ ಯೂನಿಯನ್ ಅಲ್ಲಿ ನಿಮ್ಗೆ ನೀವು ಕ್ಲೈಮ್ ಮಾಡ್ಕೋಬೇಕಾಗುತ್ತೆ.
GST bill ತಗೊಂಡು ಆಮೇಲೆ ನಾವು ಹಾಲು ಏನ್ ಹಾಕ್ತಿವಿ ಅಲ್ಲಿ ಸಿಕ್ತು ಅಂದ್ರೆ, ನಾವು ಈಗ ನಮ್ಮ ಡೈರಿ ಫಾರ್ಮ್ಗಳಲ್ಲಿ ಏನ್ ಹಾಕ್ತಿರ್ತೀವಿ ಹಾಲು, ಅಲ್ಲೇನಾದ್ರು ಇದ್ರೆ ಬಸ್ಸು ತಗೊಂಡ್ ಇದ್ ಮಾಡ್ಕೋಬಹುದು.
ಅದು 200 ರೂಪಾಯಿ, ಇದೊಂದು ತಗೊಂಡ್ರೆ 100 ರೂಪಾಯಿ, ಎರಡು ತಗೊಂಡ್ರೆ 150.
ನೋಡ್ದಾಗ 150. ವಾಶ್ ಮಾಡ್ಲಿಕ್ಕೆಲ್ಲ ದನಕರುಗಳಿಗೆ ನೋಡ್ತಾ ಇದ್ರೆ ಮಿಲ್ಕಿಂಗ್ ಮಿಷಿನ್ ಇಲ್ಲಿ ಟ್ರಾನ್ಸ್ಪರೆಂಟ್ ಇದೆ.
ಓಕೆ
ಏನಿದು ಮಾಹಿತಿ?
ಸರ್, ಇದು ಬಂದ್ಬಿಟ್ಟು ಇಂಪೋರ್ಟೆಡ್ ಮೆಷಿನ್. ಇದು 48,000 ಆಗುತ್ತೆ. ಇದರ ಡಬಲ್ ಬಕೆಟ್ ರನ್ ಆಗುತ್ತೆ. ಇದು ಬಂದ್ಬಿಟ್ಟು 3 in 1 generator, pressure pump, ಆಮೇಲೆ ಮೋಟರ್ ಎಲ್ಲ ಇರುತ್ತೆ ಇಲ್ಲೇನೆ. ಇದು 32,000, 32,000, 32,000 ಆಗುತ್ತೆ. ಸಬ್ಸಿಡಿ ಇಲ್ಲ ಸರ್. 20 ಲೀಟರ್, 25 ಲೀಟರ್ ಎರಡು ಬರುತ್ತೆ ಸರ್. 25 ಎರಡು ಬರುತ್ತೆ. ಇದು ಬೆಂಗಳೂರು ನಾಗರಬಾವಿ ಇರೋದು ಆಫೀಸ್. ಬೆಂಗಳೂರು ನಾಗರಬಾವಿ, ಚನ್ನಪಟ್ಟಣ, ರಾಮನಗರ ಎಲ್ಲ ಕಡೆಗೂ ಅವೈಲೇಬಲ್ ಇದೆ. ಎಲ್ಲಿ ಬೇಕಾದ್ರೂ ಕೊಡ್ತೀವಿ. ಔಟ್ ಆಫ್ ಸ್ಟೇಷನ್ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತೀವಿ. ಹಾ, 3 in 1 sir. 2800 ರೂಪಾಯಿ ಇದೆ ಸರ್.
ಒಂದು ಎಷ್ಟು ಕೆಜಿ ಇದು?
45 ಕೆಜಿ ಬರುತ್ತೆ. ಟೊಮೆಟೊ ಅಲ್ಲಿ ನಿಮ್ಗೆ ಡಿಫ್ರೆನ್ಸ್ ಅಲ್ಲಿ ನಿಮ್ಗೆ 6x4 ಇರುತ್ತೆ. ಇಲ್ಲ ಇಲ್ಲ, ವೇಟ್ ಇರುತ್ತಲ್ಲ ಸರ್, 45 ಕೆಜಿ ವೇಟ್ ಇರುತ್ತೆ. ಇದು 3 in 1 machine sir. ಇದು 35,000. Generator, pressure washer pump with electric motor ಎಲ್ಲ ಇರುತ್ತೆ. ಕರೆಂಟ್ ಇಲ್ದಾಗ ಜನರೇಟರ್ ರನ್ ಮಾಡ್ಕೋಬಹುದು. ಕರೆಂಟ್ ಇಲ್ದಾಗ ಜನರೇಟರ್ ಇರುತ್ತೆ. ಆಮೇಲೆ ಇಂಪೋರ್ಟೆಡ್ ಎಲ್ಲ ಬೇಕು ಅಂದ್ರೆ ನಿಮ್ಗೆ ಈ ತರ ಸಿಗುತ್ತೆ, 48,000. ಹಾ ಸರ್, 3 in 1 ಅಲ್ಲಿ ಜನರೇಟರ್ ಬರುತ್ತೆ, ವಾಶರ್ ಪ್ರೆಷರ್ ಪಂಪರ್ ಬರುತ್ತೆ, ಮಾಮೂಲಿ ಮಿಲ್ಕಿಂಗ್ ಮಿಷಿನ್ ಬರುತ್ತೆ, ಮೋಟರ್ ಬರುತ್ತೆ, ಫುಲ್ ಸೆಟ್ ಇರುತ್ತೆ.
3 in 1.
ಕರೆಂಟ್ ಇಲ್ಲ ಅಂದಾಗ ಜನರೇಟರ್ ರನ್ ಮಾಡ್ಕೋಬೇಕು.
ಇಲ್ಲಿ ಜನ ಮರಳು ಜಾತ್ರೆ ಮರಳಲ್ಲ, ಜನರ ಆಸಕ್ತಿಯ ಮರಳಿದಷ್ಟೇ. ಇಲ್ಲಿ ನೋಡ್ತಾ ಇದ್ರೆ ಕೃಷಿ ಉಪಕರಣಗಳು ಕೂಡ ಇದಾವೆ. ಬಟ್ ಅವನು ಮಾಹಿತಿ ಕೊಡ್ಲಿಕ್ಕೆ ತುಂಬಾ ರಶ್ ಇರೋ ಕಾರಣಕ್ಕೆ ಇದ್ ಮಾಡ್ತಿದ್ದಾರೆ. ನೋಡ್ತಾ
Water, no sugar, no water, no sugar, no water, no sugar. Pomegranate, orange, pomegranate, orange, no water, no sugar, no water, no sugar.
GKVKಯಲ್ಲಿ ಹಿಂಗೆ ನ್ಯಾಚುರಲ್ ಆಗಿ ಡೈರೆಕ್ಟ್ ಆಗಿ ಕೊಡುವಂಥದ್ದು ಒಳ್ಳೇದಲ್ಲ ಇದೊಂಥರ.
No water, no sugar.
ಅಲ್ಲೇ ನಿಮ್ಮ ಹಣ್ಣನ್ನು ನೋಡಿ ಕಟ್ ಮಾಡಿ ಕೊಟ್ಟು ಅಂತ.
No water, no sugar, no water, no sugar.
Sugar Rajesh Rajesh.
Raju's natural. ಅಲ್ಲಿ ಕುತ್ಕೊಂಡು ಊಟ ಮಾಡಲಿಕ್ಕೆ ಒಂದು ಪೆಂಡೋಲು. ಸ್ವಲ್ಪ ಧೂಳು ಅನ್ಸಿದ್ರು, ಜನ ಅಷ್ಟೊಂದಿದ್ದಾರೆ, ಧೂಳು ಆಗೇ ಆಗುತ್ತೆ. ಧೂಳು ಅನ್ಸಿದ್ರು ಕೂಡ ಆರಾಮಾಗಿ ಕುತ್ಕೊಂಡು. ಕೃಷಿ ಇಲಾಖೆ ವತಿ ಸಹಾಯಧನ. ರಾಗಿ ಪಾಲಿಶ್ ಮಾಡುವ ಯಂತ್ರ, ರಾಗಿ ಕ್ಲೀನಿಂಗ್ ಮಷೀನ್ ಇದು. ಇವು ನಿಮ್ಮಲ್ಲಿ ಸಬ್ಸಿಡಿ ಆಗಿರೋದು, ಸಹಾಯಧನವನ್ನು ಕೂಡ ಸಿಗುತ್ತೆ. ರಾಗಿ ಪಾಲಿಶ್ ಮಿಷಿನ್ ಓನ ಇಟ್ಕೋಬೇಕು ಅಂದರೆ ಅಡ್ಡಿ ಇಲ್ಲ. ಇದು ಪೆಲೆಟ್ ಫೀಡ್ ಯಂತ್ರ, ಪಶು ಆಹಾರ ತಯಾರು ಮಾಡುವ ಯಂತ್ರ, ಮೋಟರ್ 3 HP, 50ರಿಂದ 60 kg ಪ್ರತಿ ಗಂಟೆಗೆ 57,500 ರೂಪಾಯಿ ಆಗುತ್ತೆ. ಏನು ಫೀಡ್ ಏನಿದೆ ನೋಡ್ತಾ ಇದ್ದೀರಲ್ಲ, ಈ ಫೀಡ್ ತಯಾರಿ ಮಾಡಲಿಕ್ಕೆ ನಾನು ಕಳೆದ ಬಾರಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಇದೇ ಥರ ಮಿಷಿನ್ ಇದೆ, 57,500. ನೋಡ್ತಾ ಇದ್ದೀರಿ. ಶುಗರ್ ಕೇನ್ ಮಿಷಿನ್ ಇದೆ, ನೀವು ನೋಡ್ತಾ ಇದ್ರಿ. ಅದ್ರ ಬಗ್ಗೆ ರೇಟ್ ಹಾಕಿಲ್ಲ. ಹಿಟ್ಟಿನ ಗಿರಣಿ, ಸ್ಟೋನ್ ಕಲ್ಲು ಒಳಗಿರುವಂಥದ್ದು, 7.5 HP, ಕ್ಷಮತೆ 50ರಿಂದ 70 kg ಪ್ರತಿ ಗಂಟೆಗೆ. ನಿಮಗೆ GST 18% ಇದೆ. 39,500 ಮಷೀನು ನೋಡ್ರಿ, ಸಣ್ಣದಿದೆ. ಪೇಮೆಂಟ್ ಸ್ಟೋನ್ 4 ಮಿಲ್ ಇದು. ಹಿಟ್ಟಿನ ಮಿಷಿನ್ ಬೇಕು ಅಂದರೆ ನೀವು ಇಟ್ಕೋಬೋದು. GKVKಯಲ್ಲಿ ಇದು ಪ್ರಾತ್ಯಕ್ಷಿಕೆ ಇದೆ. ನಿಮಗೆ ಅದರ ಡೀಟೇಲು ಕೂಡ ಕೊಡ್ತಾ ಇದ್ದೀನಿ, ನಂಬರು ಏನೇನಿದೆ ಇವೆಲ್ಲವೂ ಕೂಡ. ಇಲ್ಲಿ ನೋಡಿ, ಫೋನ್ ನಂಬರು ಸಿಗ್ತಾ ಇದೆ ಅಲ್ವಾ, ಅದ್ರಲ್ಲಿ ಕೆಳಗಿದೆ 94481403. ನಿಮಗೆ ಮಾಹಿತಿ ನೀಡೋರು ಊಟಕ್ಕೆ ಹೋಗಿರೋ ಹಾಗಿದೆ. ಯಾವ್ಯಾವ ಮಷಿನ್ ಬೇಕು ಎಲ್ಲವೂ ಡೀಟೇಲ್ ಇದ್ರಲ್ಲಿ ಸಿಗುತ್ತೆ. ನೀವು ನೋಡ್ತಾ ಇದ್ದೀರಿ. ನಿಮಗೆ ರೊಟ್ಟಿ ಮಾಡೋ ಮಿಷಿನ್ ಬೇಕಾ? ಇಲ್ಲಿದೆ ನೋಡ್ರಿ, 32,500 ರೂಪಾಯಿದು. ಎಷ್ಟು ಮನೆ ಬಳಕೆಯ ಕನ್ವೇಯರ್ ಬೆಲ್ಟ್ ರೊಟ್ಟಿ ಮಾಡೋ ಮನೆ ಬಳಕೆಗೆ ಎಲ್ಲದು ಇದೆ ನಿಮಗೆ. 650 ರೊಟ್ಟಿ, 200 ರೊಟ್ಟಿ ಮಾಡೋದು ಎಷ್ಟೆಷ್ಟು ಎಲ್ಲದು, ಎಷ್ಟು ರೊಟ್ಟಿ ಮಾಡ್ತೀರಿ ಅಷ್ಟು ದುಡ್ಡು. 32,500ರಿಂದ 100 ರೊಟ್ಟಿ ಮಾಡೋದು ಗಂಟೆಗೆ. ಸಿಂಪಲಾಗಿ ಮಾಡ್ಕೊಳ್ತೀನಿ ಅಂದರೆ ಈ ಥರ ಇದೆ ರೊಟ್ಟಿ ಮಾಡೋ ಮಿಷಿನು.
ರೊಟ್ಟಿ ಮಾಡೋ ಮಿಷಿನು, ರೊಟ್ಟಿ ಮಾಡೋ ಹಿಟ್ಟು ಗಿಟ್ಟು ಎಲ್ಲ ಇಲ್ಲಿ ಕಲಸಿ ಹಾಕ್ಕೊಂಡ್ರೆ ನೋಡ್ತಾ ಇದ್ದೀರಲ್ಲ, ಸ್ಟಾರ್ಟ್ ಮಾಡಲಿಕ್ಕೆ ಎಲ್ಲ ಇದೆ. ಈ ಕಡೆ ಎಲ್ಲ ಇದೆ ಬೆಲ್ಟ್ ನೋಡಿ ನೋಡ್ತಾ ಇದ್ದೀನಿ. ಸಲಹಾ ಸೇವೆ. ನೀವು ಯಾವ ಬ್ಲಾಕಿಗೆ ಹೋದ್ರೆ ಎಷ್ಟು ಇದ್ರು ಕೂಡ ಅಷ್ಟೇ ರೈತರು, ಯುವಕರು, ಟೆಕ್ನಿಷಿಯನ್ ಫೀಲ್ಡಲ್ಲಿ ತುಂಬಾ ಜನ ಬಂದಿದ್ದಾರೆ. ಸಗಣಿ ಎತ್ತಲಿಕ್ಕೆ ಗೊಬ್ಬರ ಡೈರಿ ಫ್ಯಾನ್ ನಮಗೆ ಫಾರ್ಮಲ್ಲಿ ಹಾಕೊಂಡ್ರೆ ಸೆಕೆ ಆಗ್ತದೆ, ಹೀಟ್ ಆಗುತ್ತೆ ಅಂದ್ರೆ ಡೈರಿ ಫ್ಯಾನ್ ಅಡ್ಜಸ್ಟ್ ಮಾಡ್ಬೋದು ಕೊಟ್ಟಿಗೆಗೆ. ನೋಡ್ತಾ ಇದ್ರಲ್ಲ ಇದು. ಆಮೇಲೆ ಇಲ್ಲೊಂದು ಇದೆ ಅಲ್ವಾ, ಇದು ಹಸುಗಳು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೂ ಕಾಲು ಇದಾಗ್ಲಿಲ್ಲ ಅದ್ರ ಮೇಲೆ ಎತ್ತಲಿಕ್ಕೆ ಬ್ಯಾಗ್ ಇದೆ. ಅದು 28,000 ಇದೆ. ಕೌ ಲಿಫ್ಟರ್, ಹಸುಗಳಿಗೆ ಮೈ ತೊಳಿಲಿಕ್ಕಿರುವಂತದ್ದು 35,000. ಹಸುಗಳು ಎರಡು ಬೇಕಾಗ್ತದೆ, ಇದು ಒಂದ್ ಆಗಲ್ಲ, ಆ ಕಡೆ ಒಂದು ಈ ಕಡೆ ಒಂದು.